Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ನಲವತ್ತೊಂದನೇ ಪ್ರಶ್ನೆ, ಇಂಧನದ ಕ್ಯಾಲೋರಿ ಮೌಲ್ಯ ಎಂದರೆ ಏನು? ಒಂದು ಮೋಲ್ ಬ್ಯೂಟೇನ್ನ ಕ್ಯಾಲೋರಿ ಮೌಲ್ಯ ಬರೆಯಿರಿ. ಹೈಡ್ರೋಜನ್ ಅನ್ನು ಗೃಹ ಬಳಕೆ ಇಂಧನವಾಗಿ ಬಳಸಲು ಸಾಧ್ಯವಿಲ್ಲ ಏಕೆ? ಇಂಧನದ ಕ್ಯಾಲೋರಿ ಮೌಲ್ಯ ಅಂದ್ರೇನು ಅಂತ ಕೇಳಿದ್ದಾರೆ. ಕ್ಯಾಲೋರಿ ಮೌಲ್ಯ ಅಂದ್ರೆ ಈಗ ಯಾವುದೇ ಒಂದು ಇಂಧನ ಎಷ್ಟು ದಕ್ಷತೆಯನ್ನ ತೋರಿಸ್ತಿದೆ ಅನ್ನೋದನ್ನ ಹೇಳ್ತೀವಿ. ನಾನು ಒಂದು ಕೆಜಿ ಸೌದೆಯನ್ನ ತಗೊಂಡಿದ್ದೀನಿ, ಒಂದು ಕೆಜಿ ಎಲ್ ಪಿ ಜಿಯನ್ನ ತಗೊಂಡಿದ್ದೀನಿ ಅಂದ್ರೆ ಯಾವುದನ್ನ ಉಪಯೋಗಿಸಿ ನಾನು ಹೆಚ್ಚು ನೀರನ್ನ ಕಾಯಿಸಬಹುದು? ನಿಮಗ್ ಗೊತ್ತು ಉತ್ತರ ಎಲ್ ಪಿ ಜಿ. ಯಾಕೆಂದ್ರೆ ಎಲ್ ಪಿ ಜಿ ಸೌದೆಗೆ ಕಂಪೇರ್ ಮಾಡಿದಾಗ ಹೆಚ್ಚಿನ ಉಷ್ಣವನ್ನ ಬಿಡುಗಡೆ ಮಾಡುತ್ತೆ. ಅದನ್ನ ಅಳಿಲಿಕ್ಕೆ ಒಂದು ಮಾನ ಬೇಕಲ್ಲ, ಅದನ್ನ ಕ್ಯಾಲೋರಿ ಮೌಲ್ಯ ಅಂತ ಕರೀತಾರೆ. ಹಾಗಾಗಿ ಒಂದು ಕಿಲೋಗ್ರಾಂ ಇಂಧನದ ಸಂಪೂರ್ಣ ದಹನದಿಂದ ಬಿಡುಗಡೆಯಾಗುವ ಉಷ್ಣವನ್ನು ಆ ಇಂಧನದ ಕ್ಯಾಲೋರಿ ಮೌಲ್ಯ ಎನ್ನುವರು. ಯಾವುದೇ ಒಂದು ಇಂಧನವನ್ನ ಒಂದು ಕಿಲೋಗ್ರಾಂ ಒಂದು ಕೆಜಿಯನ್ನ ತಗೊಂಡಾಗ ಅದನ್ನ ಸಂಪೂರ್ಣವಾಗಿ ದಹನ ಮಾಡಿದಾಗ ಅದರಿಂದ ಬಿಡುಗಡೆಯಾಗುವಂತಹ ಉಷ್ಣ ಏನಿದೆ ಅದನ್ನ ಆ ಇಂಧನದ ಕ್ಯಾಲೋರಿ ಮೌಲ್ಯ ಎನ್ನುವರು. ಇದು ಮೊದಲನೇ ಪ್ರಶ್ನೆ ಆಯ್ತು. ಒಂದು ಮೋಲ್ ಬ್ಯೂಟೇನ್ ಕ್ಯಾಲೋರಿ ಮೌಲ್ಯ ಬರೆಯಿರಿ. ಈ ಮೋಲ್ ಎನ್ನುವಂತಹ ಕಾನ್ಸೆಪ್ಟ್ ಏನಿದೆ ಅಲ್ಲ, ಇದು ಬಹಳ ಆಳವಾಗಿರುವಂತಹ ಕಾನ್ಸೆಪ್ಟ್ ಇದೆ. ಹಾಗಾಗಿ ನಾನು ಮೋಲ್ ಅನ್ನೋದನ್ನ ಏನು ಅಂತ ಹೇಳೋದಿಲ್ಲ, ಅದು ಒಂದು ಪರಿಮಾಣ. ಹೇಗೆ ಒಂದು ಕೆಜಿ ಅಂತ ಹೇಳ್ತೀವಿ, ಒಂದು ಗ್ರಾಮ್ ಅಂತ ಹೇಳ್ತೀವಿ, ಅದೇ ತರ ನಾವು ಅಣುಗಳು ಪರಮಾಣುಗಳ ಲೆವೆಲ್ಲಿಗೆ ಹೋದಾಗ ಅಲ್ಲಿ ಮೋಲ್ ಅನ್ನುವಂತಹ ಶಬ್ದವನ್ನ ಉಪಯೋಗಿಸ್ತೀವಿ. ಅವ್ರೇನ್ ಕೇಳಿದ್ದಾರೆ, ಒಂದು ಮೋಲ್ನಷ್ಟು ಬ್ಯೂಟೇನ್ ಅನ್ನ ತಗೊಂಡಾಗ, ಈಗ ಒಂದು ಕೆಜಿಯಷ್ಟು ಬ್ಯೂಟೇನ್ ತಗೊಂಡಾಗ ಅಂತ ಹೇಳ್ತೀವಲ್ಲ, ಅದೇ ತರ ಒಂದು ಮೋಲ್ನಷ್ಟು ಬ್ಯೂಟೇನ್ ಅನ್ನ ತಗೊಂಡಾಗ ಅದರ ಕ್ಯಾಲೋರಿ ಮೌಲ್ಯ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಅದರ ವ್ಯಾಲ್ಯೂ ಎರಡ್ ಸಾವಿರದ ಆರ್ನೂರ ಐವತ್ತೆಂಟು ಕಿಲೋ ಜೌಲ್ ಪರ್ ಮೋಲ್ ಅಷ್ಟು ಇದ್ದಿರ್ತದೆ. ಒಂದು ಮೋಲ್ ಬ್ಯೂಟೇನ್ನ ಕ್ಯಾಲೋರಿ ಮೌಲ್ಯ ಎರಡ್ ಸಾವಿರದ ಆರ್ನೂರ ಐವತ್ತೆಂಟು ಕಿಲೋ ಜೌಲ್ ಪರ್ ಮೋಲ್. ಮೂರನೇ ಪ್ರಶ್ನೆ ಏನಿದೆ, ಹೈಡ್ರೋಜನ್ ಅನ್ನು ಗೃಹ ಬಳಕೆ ಇಂಧನವಾಗಿ ಬಳಸಲು ಸಾಧ್ಯವಿಲ್ಲ ಏಕೆ ಅಂತ ಕೇಳಿದ್ದಾರೆ. ಈಗ ಎಲ್ ಪಿ ಜಿಯ ದಕ್ಷತೆ ನೋಡಿದ್ರೆ, ಎಲ್ ಪಿ ಜಿಯ ಕ್ಯಾಲೋರಿ ಮೌಲ್ಯವನ್ನ ನೋಡಿದ್ರೆ ಐವತ್ತೈದು ಸಾವಿರ ಕಿಲೋ ಜೌಲ್ ಪರ್ ಮೋಲ್ ಇದೆ. ಆದ್ರೆ ಹೈಡ್ರೋಜನ್ ನೋಡಿದ್ರೆ ಒಂದ್ ಲಕ್ಷದ ಐವತ್ ಸಾವಿರ ಕಿಲೋ ಜೌಲ್ ಪರ್ ಮೋಲ್ ಇದೆ. ಯಾವ್ದ್ರದ್ ಜಾಸ್ತಿ ಆಯ್ತು? ಹೈಡ್ರೋಜನ್ ಜಾಸ್ತಿ ಆಯ್ತು. ಆದ್ರೂ ನಾವು ಎಲ್ ಪಿ ಜಿಯ ಬದಲಾಗಿ ಹೈಡ್ರೋಜನ್ ಅನ್ನ ಬಳಸ್ಬೋದಿತ್ತಲ್ಲ, ಯಾಕೆ ನಾವು ಹೈಡ್ರೋಜನ್ ಅನ್ನ ಗೃಹ ಬಳಕೆ ಇಂಧನವಾಗಿ ಬಳಸಲು ಸಾಧ್ಯವಿಲ್ಲ ಅಂತ ಕೇಳಿದ್ರೆ, ಏಕೆಂದರೆ ಅದು ಅಧಿಕ ಕ್ಯಾಲೋರಿ ಮೌಲ್ಯವನ್ನು ಹೊಂದಿದೆ. ಅದೇ ಕಾರಣಕ್ಕಾಗಿ ನಾವು ಬಳಸ್ಲಿಕ್ಕೆ ಆಗ್ತಾ ಇಲ್ಲ. ಅಧಿಕ ಕ್ಯಾಲೋರಿ ಮೌಲ್ಯವನ್ನ ಹೊಂದಿದ್ರೆ ಏನಾಗುತ್ತೆ ಅಂದ್ರೆ, ಈಗ ಅದು ಸ್ಫೋಟವಾಗುವಂತಹ ಸಾಧ್ಯತೆ ಇರ್ತದೆ. ಹೆಚ್ಚಿನ ಉಷ್ಣವನ್ನ ಬಿಡುಗಡೆ ಮಾಡುವುದರಿಂದ ಸ್ಫೋಟವಾಗುವಂತಹ ಸಾಧ್ಯತೆ ಇರ್ತದೆ. ಹಾಗೆ ನಾವು ಎಲ್ ಪಿ ಜಿಯನ್ನ ಸಂಗ್ರಹಿಸಿದಷ್ಟು ಸುಲಭವಾಗಿ ಹೈಡ್ರೋಜನ್ ಅನ್ನ ಸಂಗ್ರಹಿಸ್ಲಿಕ್ಕೆ ಆಗುವುದಿಲ್ಲ. ಯಾಕೆಂದ್ರೆ ಇದು ಬಹಳ ಹಗುರವಾದ ಇಂಧನ. ಹಾಗಾಗಿ ನಾವು ಹೈಡ್ರೋಜನ್ ಅನ್ನ ಹಿಡ್ಕೊಬಂದು ಸಿಲಿಂಡರ್ನಲ್ಲಿ ಹಾಕಿ ಅವುಗಳನ್ನ ಸುಲಭವಾಗಿ ಸಂಗ್ರಹಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಸ್ಪೆಸಿಫಿಕ್ ಆದ ತಾಪಮಾನ ಹಾಗೂ ಒತ್ತಡದ ಅವಶ್ಯಕತೆ ಇರ್ತದೆ. ಅಧಿಕ ತಾಪಮಾನ ಹಾಗೂ ಬಹಳ ಕಡಿಮೆ ಅಧಿಕ ಅಧಿಕ ಒತ್ತಡ ಹಾಗೂ ಬಹಳ ಕಡಿಮೆ ತಾಪಮಾನದ ಅವಶ್ಯಕತೆ ಇರ್ತದೆ. ಹಾಗೆ ಇದು ಗಾಳಿಯೊಂದಿಗೆ ಬೆರೆತಾಗ ಬಹಳ ಬೇಗ ಹೊತ್ತಿಕೊಳ್ಳುತ್ತದೆ, ಆ ಸ್ಫೋಟಗೊಳ್ಳುವಂತಹ ಸಾಧ್ಯತೆನೂ ಇರ್ತದೆ. ಒಂದು ಸಣ್ಣ ಕಿಡಿ ತಾಗಿದ್ರು ಸಾಕು, ಗಾಳಿಯಲ್ಲೇ ಅದು ಸ್ಫೋಟಗೊಳ್ಳಬಹುದು. ಹಾಗಾಗಿ ಆ ಅಡಿಗೆಗೆ ಅದನ್ನ ಗೃಹ ಬಳಕೆಗೆ ಬಳಸ್ತಿದ್ದೀವಿ ಅಂದ್ರೆ ಬಹಳ ಅದು ಸೇಫ್ ಆಗಿರುವಂತದ್ದು ಮುಖ್ಯ ಆಗಿರುತ್ತೆ ಅಲ್ವಾ? ಮನೆಯಲ್ಲಿ ಜನ ಎಲ್ಲ ಇರ್ತಾರೆ, ಸೇಫ್ ಆಗಿರುವಂತದ್ದು ಬಹಳ ಮುಖ್ಯ. ಸೇಫ್ಟಿಯನ್ನ ನಾವು ಮೊದಲು ನೋಡಿರ್ತೀವಿ. ಹಾಗೆ ಇದು ಎಲ್ ಪಿ ಜಿ ತರ ಬಣ್ಣವನ್ನ ಹೊಂದಿರುವಂತಹ ಜ್ವಾಲೆಯನ್ನ ಕೊಡೋದಿಲ್ಲ, ಇದು ಬಣ್ಣರಹಿತವಾಗಿರುವಂತಹ ಜ್ವಾಲೆಯನ್ನ ಕೊಡ್ತದೆ. ಆ ಕಾರಣಕ್ಕಾಗಿ ಏನಾಗುತ್ತೆ, ಈಗ ಬೆಂಕಿ ಹೊತ್ಕೊಂಡಿದೇನೋ ಇಲ್ವೋ ನಮಗ್ ಗೊತ್ತಾಗೋದಿಲ್ಲ, ಹೋಗಿ ಕೈಯನ್ನ ಹಾಕಿ ಕೈ ಸುಡುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಹೈಡ್ರೋಜನ್ ಗೃಹ ಬಳಕೆಯ ಇಂಧನವಾಗಿ ಬಳಸಲು ಸಾಧ್ಯವಿಲ್ಲ. Thank you.